ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಏಳನೇ ತರಗತಿ ಭಾಗ ಎರಡು ಪಾಠ ಆರು ಚಗಳಿ ಇರುವೆ ಈ ಒಂದು ಪಾಠದ ಪ್ರಶ್ನೋತ್ತರಗಳು ಹಾಗೂ ಕವಿ ಕೃತಿಕಾರರ ಪರಿಚಯ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಆದಷ್ಟು ನಾನು ವಿಡಿಯೋನ ತೋರಿಸ್ತಾ ಹೋಗ್ತಿದ್ದೀನಿ, ನೀವು ಆದಷ್ಟು ಮಕ್ಕಳ ಬರಿತಾ ಹೋಗಿ. ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಕೂಡ ಇದನ್ನು ವಿಡಿಯೋನ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಗ್ರೋತ್ ಮಾಡಿ ಅಂತ ಹೇಳ್ತಾ, ಇನ್ನೂವರೆಗೂ ಚಾನಲ್ನ ಆನ್ ಮಾಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಮೂರು ವರ್ಷ ಆಯಿತು ಕಂಟಿನ್ಯೂ ಇದಕ್ಕೊಂದು ಶ್ರಮ ಪಡ್ತಾ ಇದ್ದೀವಿ ಖರೆ, ಇನ್ನೂವರೆಗೂ ಚಾನಲ್ನ ಆನ್ ಮಾಡ್ಕೊಳ್ಳೋಕ್ಕಾಗ್ತಾಯಿಲ್ಲ. ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಪ್ಲೀಸ್ ಸಪೋರ್ಟ್ ಮಾಡಿ. ಹಿಂದೆ ಮೂಡಿರುವಂಥ ಅಕ್ಷರಗಳು ಕೂಡ ಕಾಣಿಸ್ತಾ ಇದ್ದಾವೆ. ನೀಲಿ ಪೆನ್ನಲ್ಲಿ ಬರೆದಿರುವಂಥ ಅಕ್ಷರಗಳನ್ನ ಮಾತ್ರ ಪೆನ್ ಬರೀರಿ. ಪೆನ್ನಿನ ಪ್ರಾಬ್ಲಮ್ ಆಗಿದೆ, ಈ ರೀತಿ ಆಗಿದೆ. ಬರೆದ ನಂತರ ಅವು ಕೂಡ ಮೂಡ್ತಾ ಇದ್ದಾವೆ. ಪ್ಲೀಸ್, ಮೂರು ವರ್ಷ ಆಯಿತು ಚಾನಲ್ನ ಗ್ರೋತ್ ಮಾಡೋಕ್ಕೆ, ಏನೇ ಆದರೂ ಗ್ರೋತ್ ಆಗ್ತಾ ಇಲ್ಲ. ಹಾಗೂ ಇನ್ನೂ ಕೂಡ ಚಾನಲ್ ಆನ್ ಮಾಡ್ಕೊಳ್ಳೋಕ್ಕೆ ಸಾಧ್ಯನೇ ಆಗ್ತಾಯಿಲ್ಲ. ಪ್ಲೀಸ್ ನಮ್ಮ ಚಾನಲ್ಗೂ ಕೂಡ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನು ಕೂಡ ಬೆಳೆಸಿ. ವಾಚ್ ಟೈಮ್ ಅವರೆಲ್ಲ ಏನು ವಾಚ್ ಟೈಮ್ ಅವರಾಗಿತ್ತಲ್ಲ, ಒನ್ ಇಯರ್ ಒಳಗೆ ವಾಚ್ ಟೈಮ್ ಓವರ್ನ ಕಂಪ್ಲೀಟ್ ಮಾಡಲಿಲ್ಲ ಅಂದರೆ ಅದೆಲ್ಲ ಇನ್ಕ್ರೀಸ್ ಆಗಿರೋದು ಡಿಕ್ರೀಸ್ ಆಗುತ್ತೆ ಅಂತೆ. ಸೇಮ್ ಪ್ರಾಬ್ಲಮ್ ಆಗಿಬಿಟ್ಟಿದೆ ಇವಾಗ ನಮ್ಮದು. ಮೂರು ಸಾವಿರಕ್ಕೆ ಇನ್ನೇನು ವಾಚ್ ಟೈಮ್ ಅವ್ರ ಸಮೀಪ ಇದೆ ಅಂದ್ಕೂಡಲೇ ಎಲ್ಲ ಡಿಕ್ರೀಸ್ ಆಗಿ ಎರಡು ಸಾವಿರಕ್ಕೆ ಬಂದು ನಿಂತಿದೆ. ಕಂಟಿನ್ಯೂ ವಿಡಿಯೋ ಹಾಕಿದರೂ ಕೂಡ ಅದು ಮುಂದೆನೇ ಹೋಗ್ತಾ ಇಲ್ಲ. ಪ್ಲೀಸ್ ಚಾನಲ್ನ ಶೇರ್ ಮಾಡಿ. ಮೂರು ವರ್ಷದಿಂದ ಕಷ್ಟಪಟ್ಟಿದ್ದಕ್ಕೆ ಈ ಕಡೆ ಬಿಡೋಕ್ಕೂ ಆಗ್ತಾಯಿಲ್ಲ ಈ ಚಾನಲ್ನ. ಮತ್ತು ಇಷ್ಟು ವರ್ಷ ಕಷ್ಟಪಟ್ಟಿದ್ವಿ, ಇದನ್ನು ಪೂರಾ ಆನ್ ಮಾಡ್ಕೋಬೇಕು ಅಂತ ದುಡಿತಾ ಹೋದರೆ ವಾಚ್ ಟೈಮ್ ಅವ್ರು ಕಂಪ್ಲೀಟು ಆಗ್ತಾಯಿಲ್ಲ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ. Thank you, ಧನ್ಯವಾದಗಳು.